ಹೊಸಕೋಟೆ ಟೌನ್ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘಕ್ಕೆ ನಾಲ್ಕನೇ ಬಾರಿಗೆ ಅಧ್ಯಕ್ಷರಾಗಿ ಪೂಜೆನ ಅಗ್ರಹಾರದ ಕೆ ಕೃಷ್ಣಮೂರ್ತಿರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷರಾಗಿ ಅಬ್ಬಯ್ಯ ಅವರು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಗೆ ನಡೆದ ಸಂದರ್ಭದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಪೂಜೆನ ಅಗ್ರಹಾರ ಕೃಷ್ಣಮೂರ್ತಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಅಬ್ಬಯ್ಯ ಅವರನ್ನು ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿ ಮಾಧವ ರೆಡ್ಡಿರವರು ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಣೆಯನ್ನು ಹೊರಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಚುನಾವಣಾಧಿಕಾರಿ ಮಾಧವ ರೆಡ್ಡಿರವರು ನೂತನವಾಗಿ ನಿರ್ದೇಶಕರಾಗಿ ಆಯ್ಕೆಯಾದಂತಹ ಹುಲ್ಲೂರು ರಾಜಗೋಪಾಲ್, ರಾಮಚಂದ್ರಪ್ಪ, ಹಾಲಪ್ಪನಹಳ್ಳಿ ಸತೀಶ್, ದಾಸರಳ್ಳಿ ಸುಬ್ರಹ್ಮಣಿ, ಮುನಿಯಪ್ಪ, ವೆಂಕಟೇಶ್, ಶ್ರೀರಂಜನಾ, ಸುಜಾತ, ರಾಮಚಂದ್ರ, ಅಬ್ಬಯ್ಯ ಹಾಗೂ ಗಣೇಶ್ ರವರಿಗೆ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡಿದರು. ಇನ್ನು ನಾಲ್ಕನೇ ಬಾರಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಪೂಜೇನ ಅಗ್ರಹಾರ ಕೃಷ್ಣಮೂರ್ತಿರವರು ಮಾತನಾಡಿ, ಮಾಜಿ ಸಂಸದ ಬಿಎನ್ ಬಚ್ಚೇಗೌಡ, ಶಾಸಕ ಶರತ್ ಬಚ್ಚೇಗೌಡ ಸೇರಿದಂತೆ ಎಲ್ಲ ನಿರ್ದೇಶಕರನ್ನ ಅಭಿನಂದಿಸುವ ಮೂಲಕ ನಾಲ್ಕನೇ ಬಾರಿಗೆ ನಾನು ಅಧ್ಯಕ್ಷನಾಗಿ ಕೆಲಸ ಮಾಡಲು ಅನುವು ಮಾಡಿಕೊಟ್ಟಿದ್ದಾರೆ ಎಂದು ಅಭಿನಂದನೆ ಸಲ್ಲಿಸಿದರು.
ಸಹಕಾರ ಸಂಘದ ಏನು 5 ವರ್ಷ ಮೊನ್ನೆ ಜನವರಿ 5ನೇ ತಾರೀಕು ನಡೆದಂಥ ಚುನಾವಣೆಯಲ್ಲಿ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳಾಗಿ 12 ಜನ ನಮ್ಮ ಕಸ್ಬಾ ಮತ್ತು ಟೌನ್ ಇದರಲ್ಲಿ 12 ಶೇಕಡ 70% ತಗೊಂಡು ನಾವು ಆಯ್ಕೆಯಾದಂಥದ್ದು. ಅದ್ರ ಜೊತೆಯಲ್ಲಿ ಇವತ್ತು 17ನೇ ತಾರೀಕು ಬೆಳಗ್ಗೆ 12 ಗಂಟೆಯಿಂದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆಯ್ಕೆ ಮಾಡಿದಂಥದ್ದು. ಮತ್ತು ನಮ್ಮ ಶಾಸಕರು ಮತ್ತು ಬೈರೇಗೌಡರು ಮತ್ತು ನಾರಾಯಣಗೌಡರು ಮೂರು ಜನ ಸೇರಿ ಮುಂದಿನ ಅವಧಿಗೆ ನೀವು ಅಧ್ಯಕ್ಷರಾಗಿ, ದೊಡ್ಡನೂರು ಅಪ್ಪಯ್ಯಗೆ ಉಪಾಧ್ಯಕ್ಷರಾಗಿ ಅಂತ ಅದ್ರ ಮೇರೆಗೆ ಇವತ್ತೆಲ್ಲ ಬಂದು ನಮ್ಮ ಸಂಸ್ಥೆಯಲ್ಲಿ ನಡೆದಂಥ ಚುನಾವಣೆಯಲ್ಲಿ ನಮ್ಮ ಎಲ್ಲ ನಿರ್ದೇಶಕರಿಗೂ ಮತ್ತು ಬಂದಿರೋಂಥ ಅಭಿಮಾನಿಗಳಿಗೂ ನಾವೆಲ್ಲ ಅಭಿನಂದನೆ ಸಲ್ಲಿಸಬೇಕಾಗುತ್ತೆ. ಅವಿರೋಧವಾಗಿ ಆಯ್ಕೆ ಮಾಡಿದಂಥ ನಿರ್ದೇಶಕರು ನಮ್ಮನ್ನು ಮತ್ತೆ ಉಪಾಧ್ಯಕ್ಷರು ಸೇರಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಬ್ಯಾಂಕಿನ ಸುಮಾರು 1978ರಲ್ಲಿ ಪ್ರಾರಂಭ ಆದಂಥದ್ದು ಇವತ್ತು 2025ನೇ ಇಸ್ವಿ. ಸುಮಾರು ನಮ್ಮ ಬ್ಯಾಂಕು ರೈತರ ಸೇವಾ ಸಹಕಾರ ಸಂಘ ಅಂತ ನಿಯಮಿತ ಅದು ಪ್ರಾರಂಭವಾಗಿ ಜೊತೆಗೂಡಿಸಿ 83, 85ರಲ್ಲಿ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘ ಅಂತ ತಂದು, ಅದರ ಜೊತೆಯಲ್ಲಿ ನಮ್ಮ ಮಾನ್ಯ ಏನು ಕಾರ್ಮಿಕ ಮಂತ್ರಿ ಬಚ್ಚೇಗೌಡರ ನೇತೃತ್ವದಲ್ಲಿ ನಮ್ಮನ್ನು ತಂದು ಬಿಟ್ಟಂಥದ್ದು. ಈ ಬ್ಯಾಂಕು ಸುಮಾರು ಅವತ್ತು 10ರಿಂದ 20 ಕೋಟಿ ವಹಿವಾಟು ಇದ್ದಿದ್ದು, ಇವತ್ತು ಇದು ನಾಲ್ಕನೇ ಬಾರಿ, 15 ವರ್ಷ ಆಗಿ ನಾಲ್ಕನೇ ಬಾರಿ ಅಧ್ಯಕ್ಷರು ಆಯ್ಕೆಯಾಗ ನಮ್ಮ ಬಚ್ಚೇಗೌಡರು ಕಾರಣ.
ಇಲ್ಲ ಭಾಗದಲ್ಲಿ ಬೆಳೆಸ್ಬೇಕು ಆ ಸಂಸ್ಥೆ ಅಂತೇಳಿ ಇವತ್ತು ಅವ್ರ ಜೊತೆ ಕೆಲಸ ಮಾಡಿ, ಮತ್ತು ಅವ್ರ ಮಗ ಜೊತೆಯಲ್ಲಿ ನಾವು ಕೆಲಸ ಮಾಡ್ಕೊಂಡು, ಮತ್ತೆ ಇವತ್ತು ನಮ್ಮ ಬೈರೇಗೌಡರು, ನಾರಾಯಣಗೌಡರು ಎಲ್ಲ ಸೇರಿ, ಇಲ್ಲ ಈ ಸಂಸ್ಥೆ ಉಳಿಸಿದ್ಯಾ, ಮತ್ತೆ ನೀವು ಆಯ್ಕೆ ಅಂತ ನಮ್ಮ ನಿರ್ದೇಶಕರನ್ನೆಲ್ಲ ಕುಳಿಸಿ ಮಾತನಾಡಿ ಇವತ್ತು ನಾವು ಅವ್ರನ್ನ ನಮ್ಮ ಮನಸ್ಪೂರ್ವಕವಾಗಿ ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಬೇಕು. ನಮ್ಮ ಇರೋಂಥ ಸಂಸ್ಥೆಗಳು ಈಗಾಗಲೇ 15 ವರ್ಷದಿಂದ ಚಿರಾಸ್ತಿ ಏನಿತ್ತು ಅದರಲ್ಲಿ ನಮ್ಮೆಲ್ಲ ಬಿಲ್ಡಿಂಗ್ಗಳು ಕಟ್ಟಿ ಇವತ್ತು ಬಾಡಿಗೆ ಬರೋಂಥದ್ದು, ರಿಕ್ರೂಟ್ಮೆಂಟು ಏನು 5ರಿಂದ 6 ಜನ ನಮ್ಮ ಸಿಬ್ಬಂದಿಗಳು ಸುಮಾರು 250 ರೂಪಾಯಿ ಕೆಲಸ ಮಾಡ್ತಿದ್ದರು. ಇವತ್ತು 60, 70, 1 ಲಕ್ಷ ರೂಪಾಯಿ ಅವರು, ಯಾಕಂದರೆ ಅವ್ರದ್ದೇ ಶ್ಲಾಘನೆ. ನಮ್ಮ ಸಿಬ್ಬಂದಿಗಳು ನೇತೃತ್ವದಲ್ಲಿ ಇದನ್ನು ನಾವು ಬಂದ ಮೇಲೆ ಅವ್ರಿಗೆ ಪೂರಕವಾಗಿ ನಾವಿದ್ದೀರಿ, ನೀವು ಈ ಸಂಸ್ಥೆಯನ್ನು ಬೆಳೆಸಿ ಅಂತ ಹೇಳಿದಾಗ ನಮ್ಮ CEO ಅವರು ಹಿಂದೆ ಇದ್ದವರು ಈಗಿರೋರು, ಅದಕ್ಕೆ ಹಿಂದೆ ಇದ್ದಿರಿ ಇರೋದಕ್ಕಿಂತ ನಾರಾಯಣವರು ಬ್ಯಾಂಕಿಂಗ್ ಸಂಸ್ಥೆನಾಗ BCom ಓದಿರೋದ್ರಿಂದ ನಮ್ಮ ಹಣ ಎಲ್ಲಿ ದುರುಪಯೋಗ ಆಗ್ತಿದ್ದಂಗೆ ಅದನ್ನು ಬಳಸ್ಕೊಂಡು ಅದನ್ನು ಇವತ್ತು 800 ಕೋಟಿಗೆ ತಂದಂಥ ಟ್ರಾನ್ಸಾಕ್ಷನ್ ನಮ್ಮ ಇದ್ದು ಸುಮಾರು ಮೊನ್ನೆ ಜನರಲ್ ಬಾಡಿಗೆ ಬಂದಾಗ ನಮ್ಮ ಶಾಸಕರೆಲ್ಲ ಬಂದರು. ಸುಮಾರು 1 ಕೋಟಿ 71 ಲಕ್ಷ ನಮ್ಮದು ಲಾಭ ಬಂದಂಥದ್ದು. ಅದ್ರ ಜೊತೆಯಲ್ಲಿ ಮುಂದೆ ಇರೋಂಥ ಏನು ನಾವು ಇರೋಂಥ ಹಳೆ ಬಿಲ್ಡಿಂಗ್ಗಳನ್ನ ನವೀಕರಣ ಮಾಡಿ ಇನ್ನೂ ಹೆಚ್ಚಿನ ಬಾಡಿಗೆ ಬರೋಂಥ ಕೆಲಸ ಮಾಡೋದು. ರೈತರ ಈಗ ಭಾಳ ಕಡಿಮೆ ಆಗ್ತಿದ್ದಾರೆ. ಅದಕ್ಕೆ ಈಗ ಮಲ್ಟಿಪರ್ಪಸ್ ಅಂತ ವಿವಿಧ ಉದ್ದೇಶ ಶಾಖೆ ಅಂತ ಪ್ರಾರಂಭಿಸಿ ಇವತ್ತು ನಮ್ಮ ಸೇವಿಂಗ್ಸ್ ಅಕೌಂಟ್ಸ್ಗಳಲ್ಲಿ ಮತ್ತು ನಮ್ಮ ಡಿಪಾಸಿಟಲ್ಲಿ ನಮ್ಮ ಮೇಲೆ ನಂಬಿಕೆ ಇಟ್ಟು, ನಮ್ಮ ಸಿಬ್ಬಂದಿ ಮೇಲೆ ನಂಬಿಕೆ ಇಟ್ಟು ಭಾಳ ಹಣ ಇದು ಮಾಡಿ ಇವತ್ತು ನಮ್ಮ ಯಾವುದೇ ರೈತರು ಬಂದಾಗ ನ್ಯಾಷನಲೈಸೇಷನ್ ಬ್ಯಾಂಕ್ನಲ್ಲಿ ಭಾಳ ತಾರತಮ್ಯ ಆಗುತ್ತೆ. ಅದಕ್ಕೆ ಅವರು ಗೋಲ್ಡ್ ಲೋನ್ ಕೊಟ್ಟಂಥದ್ದು, SCC 0% ಕೊಟ್ಟಂಥದ್ದು, MTL loan ಕೊಟ್ಟಂಥದ್ದು, ಇವೆಲ್ಲನೂ 98% ಇವತ್ತು ನಮ್ಮ ಬ್ಯಾಂಕು NPA ಆಗ್ದಿರ A grade ತಂದು ಇವತ್ತು ಮುಂದುವರ್ಸ್ಕೊಳ್ಳುವಂಥ ಕೆಲಸ ಮಾಡಿ ನಾಲ್ಕನೇ ಬಾರಿನೂ ನಮ್ಮ ಹೈಕಮಾಂಡವರು ಆಯ್ಕೆ ಮಾಡಿ ಕೊಟ್ಟಾಗ ಈಗ ನಮ್ಮ ನಿರ್ದೇಶಕರು ಅದೇ ಮಾರ್ಗವಾಗಿ ನಮ್ಗೆ ಸಹಕಾರ ಕೊಡ್ತಾರೆ. ಅದೇ ರೀತಿ ನಾವು ಪೂರ್ತಿ ನಮ್ಮ ಬೋರ್ಡು ಸಹಕಾರ ನಮ್ಮ ಸಿಬ್ಬಂದಿ ಮೇಲೆ ನಂಬಿಕೆ ಇಟ್ಟು ಮುಂದೆ ಬೆಳೆಸ್ಕೊಂಡು ಹೋಗ್ತಾರೆ ಅಂತ ಹೇಳಿ ನಂಬಿಕೆ ಇಟ್ಟು ಇವತ್ತು ನಮ್ಮನ್ನು ಪುನರಾಯ್ಕೆ ಮಾಡಿದ್ದಾರೆ. ಕಾರಣ ಬಂದಾಗೆ ಈ ಸಂಸ್ಥೆ ಡಿಜಿಟಲೀಕರಣ ಆಗಬೇಕಾಗಿದ್ದರೆ ಮಂಗಳೂರಿನಿಂದ ಕರೆಸಿ ನಮ್ಮದೇ ಸಾಫ್ಟ್ವೇರ್ ವಿಂಗ್ ಅಂತ ಮಾಡಿ ಭಾಳ, ಯಾಕಂತಂದರೆ 208 ಶಾಖೆ ಇದೆ. ಭಾಳ 208 ಶಾಖೆಯಲ್ಲಿ ನಡೆದಂಥ ಅವ್ಯವಹಾರಗಳು ಇವತ್ತು DCC ಬ್ಯಾಂಕಲ್ಲಿ ನಾವು ಕಣ್ಣು ಮುಂದೆ ಕಾಣ್ತಾ ಇದ್ದೀವಿ. ನಾವು ಸುಮಾರು 15 ವರ್ಷ ಹಿಂದೆ ಇದ್ದಿದ್ದಂಥ DCC bank ಡಿಜಿಟಲೀಕರಣ ಮಾಡಬೇಕಂತ ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಜೊತೆಗೂಡಿ ಇವತ್ತು ಅದಕ್ಕೆ ಸಂಸ್ಥೆಗಳಿಗೆ ಹಣ ಬರಬೇಕಾಗಿರೋಂಥದ್ದು IT wing ಅಂತ ಮಾಡಿ, IT ವಿಂಗಲ್ಲಿ ಇವತ್ತು ನಮ್ಮ BCom ಓದಿರೋಂಥವ್ರು ನಮ್ಮ CEO ಅವರಾಗಿರೋದ್ರಿಂದ ಅವ್ರಿಗೆ ಇರೋಂಥ ಟ್ರೈನಿಂಗ್ ಕೊಟ್ಟು, ಅದ್ರ ಟ್ರೈನಿಂಗ್ ಜೊತೆಯಲ್ಲಿ ಇವತ್ತು ನಮ್ಮ IT wing ಇರೋದ್ರಿಂದ ನಮ್ಮದೇ ಒಂದು ಸಾಫ್ಟ್ವೇರ್ ನಮ್ಮ ಬ್ಯಾಂಕ್ ಇವತ್ತು ಇದನ್ನು ಥ್ರೂಔಟ್ ಕರ್ನಾಟಕ ಮತ್ತು ಭಾರತ ಸರ್ಕಾರಕ್ಕೆ ಕಲೆಕ್ಷನ್ ಕೊಡಬೇಕು ಅಂತ ಅವರು ಇದು ಮಾಡ್ತಿದ್ದಾರೆ. ಇನ್ನೊಂದು 2-3 ವರ್ಷದಲ್ಲಿ ಆಗ್ಬೋದು. ಅದರಿಂದ ಮುಂದೆನೂ ಬೆಳ್ಕೊಂಡು ಹೋಗೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅವ್ರಿಗೂ ನಾವು ಅಭಿನಂದನೆ ಸಲ್ಲಿಸಬೇಕು, ನಮ್ಮ ನಿರ್ದೇಶಕರಿಗೂ ಅಭಿನಂದನೆ ಸಲ್ಲಿಸಬೇಕು, ನಮ್ಮ ಸಿಬ್ಬಂದಿನೂ ಅದೇ ರೀತಿಯಾಗಿ ನಾವು ಸಹಕಾರ ಕೊಟ್ಟು ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೇವೆ. ನನ್ನ ಮಾತು.